ಆಕಾಶಕ್ಕೆ ಬೆಳ್ಳಿ ಗಿಳಿ ಕುಂತಲೇ ಪರಾಕ್. ಆಕಾಶಕ್ಕೆ ಬೆಳ್ಳಿ ಗಿಳಿ ಕುಂತಲೇ ಪರಾಕ್. ಆಕಾಶಕ್ಕೆ ಬೆಳ್ಳಿ ಗಿಳಿ ಕುಂತಲೇ ಪರಾಕ್.
ಕೈ ಬಿಡ್ರಿ, ಕೈ ಬಿಡ್ರಿ.
ಕೈ ಮಾಡ್ರಿ, ಕೈ ಮೇಲ್ ಮಾಡ್ರಿ ಸೈಡ್. ಸದ್ದಲೇ. ಆಕಾಶಕ್ಕೆ ಬೆಳ್ಳಿ ಗಿಳಿ ಕುಂತಲೇ ಪರಾಕ್.
ಆಕಾಶಕ್ಕೆ ಬೆಳ್ಳಿ ಗಿಳಿ ಕುಂತಲೇ ಪರಾಕ್. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿನ ರಾಜಕೀಯ ವಿಶ್ಲೇಷಣೆ ಒಳಗೆ ಅತ್ಯಂತ ಅದ್ಭುತವಾಗಿ ಈ ಭಾರತ ದೇಶವನ್ನ ಆಳುವಂತ ವ್ಯಕ್ತಿ ಒಂದು ಚೈತನ್ಯವಂತ ಮತ್ತು ಧರ್ಮಿಷ್ಠ ಇರ್ತಾನ ಅನ್ನೋದ್ರ ಬಗ್ಗೆ. ಮತ್ತು ಬೆಳ್ಳಿ ಗಿಳಿ ಕೂತಪ್ಪ ಅಂತಂದ್ರೆ ಮಳೆ ಬೆಳೆ ಇದರಲ್ಲಿ ಸಹಿತ ಸಮೃದ್ಧಿ ಆಗ್ತದೆ. ಬೆಳ್ಳಿ ಗಿಳಿ ಅಂತಂದ್ರೆ ಏನಪ್ಪಾ ಅಂದ್ರೆ, ಗಿಳಿ ಅಂದ್ರೆ ಹಸಿರು ಸಂಪತ್ತನ್ನ ಸಂಪೂರ್ಣವಾಗಿ ಈ ಜಗತ್ತಿಗೆ ಭಗವಂತ ಎಲ್ಲರಿಗೂ, ಜಗತ್ತಿನಲ್ಲೇ ಎಲ್ಲದಕ್ಕೂ ತನ್ನ ಹಸಿರನ್ನ ಬೀರ್ತಾನ ಅಂತ ಹೇಳಿ. ಆದ್ರೆ ಬೆಳ್ಳಿ ಅನ್ನುವಂಥದ್ದು ಏನದಲ್ಲ, ತಂಪನ್ನು ನೀಡ್ತದೆ. ಯಾವತ್ತೂ ಯಾವುದು ಅಹಿತಕರ ಘಟನೆಗಳ ಈ ದೇಶದೊಳಗೆ ಆಗುದಿಲ್ಲ ಅನ್ನೋದನ್ನ ಈ ಮೈಲಾರಲಿಂಗ ಇವತ್ತಿನ ದಿನ ತನ್ನ ಕಾಣಿಕೆಯನ್ನು ನುಡಿಸಿದಾನ ಅಂತ ಹೇಳಕ ಇಷ್ಟ. ತಮ್ಮ ಹೆಸರು ಗುರುಪುತ್ರಪ್ಪ ಶೇವಳ ಅಂತ.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact 9448359741, 9886391733.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ: Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.